ನೆಕ್ಸಾ ಇಪ್ಪತ್ತನೇ ವರ್ಕ್ಶಾಪ್ ಉದ್ಘಾಟಿಸಿದ ವರುಣ್ ಮೋಟಾರ್ಸ್ ಭಾರತದ ನಂಬರ್ ಒನ್ ಮಾರುತಿ ಡೀಲರ್ ನಮ್ಮ ವರುಣ್ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ಇತ್ತೀಚೆಗೆ ನೆಕ್ಸಾ ಇಪ್ಪತ್ತನೇ ವರ್ಕ್ಶಾಪ್ ಅನ್ನು ಅಯ್ಯಪ್ಪ ನಗರದಲ್ಲಿ ಉದ್ಘಾಟಿಸಿತು ಈ ಕಾರ್ಯಕ್ರಮವನ್ನು ದಕ್ಷಿಣ ವಲಯ ಸೇವಾ ಮುಖ್ಯಸ್ಥ ರವಿಶಂಕರ್ ಮುರುಕುಟೆ ಅವರು ಉದ್ಘಾಟಿಸಿದರು ರಾಕೇಶ್ ಸಿಂಗ್ ರಿಟೈರ್ಡ್ ಎಸಿಎಸ್ ಕರ್ನಾಟಕ ರಾಜ್ಯ ಪ್ರಭು ಕಿಶೋರ್ ವರುಣ್ ಗ್ರೂಪ್ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ವರುಣ್ ಮೋಟರ್ಸ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಲೀಂ ಶೇಖ್ ಅವರು ವರುಣ್ ಮೋಟರ್ಸ್ನವರದ್ದು ಆರು ಶೋರೂಮ್ ಹತ್ತು ವರ್ಕ್ಶಾಪ್ಸ್ ಎರಡು ಡ್ರೈವಿಂಗ್ ಸ್ಕೂಲ್ಸ್ ಇದೆ ಗ್ರಾಹಕರಿಗೆ ಉತ್ತಮವಾದ ಸರ್ವಿಸ್ ನೀಡುತ್ತೇವೆ ಇನ್ನು ಬೆಂಗಳೂರಿನಲ್ಲಿ ನೆಕ್ಸಾ ವರ್ಕ್ಶಾಪ್ ತೆರೆಯುತ್ತಿರುವುದಕ್ಕೆ ತುಂಬಾ ಖುಷಿಯಾಗಿದೆ ಎಂದು ತಿಳಿಸಿದರು ವರುಣ್ ಗ್ರೂಪ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ವರುಣ್ ದೇವ್ ಮಾತನಾಡುತ್ತಾ ಅಯ್ಯಪ್ಪ ನಗರದಲ್ಲಿ ಇಪ್ಪತ್ತನೇ ಟಚ್ ಪಾಯಿಂಟ್ಸ್ಗೆ ಚಾಲನೆ ನೀಡಿದ್ದೇವೆ ಹದಿನಾರರಲ್ಲಿ ಕರ್ನಾಟಕದಲ್ಲಿ ವರುಣ್ ಮೋಟರ್ಸ್ ಶುರು ಮಾಡಿದ್ದೆವು ಏಳು ವರ್ಷಗಳಲ್ಲಿ ಇಪ್ಪತ್ತು ಟಚ್ ಪಾಯಿಂಟ್ಗಳನ್ನು ಮಾಡಿದ್ದೇವೆ ಇವೆಲ್ಲದಕ್ಕೂ ಗ್ರಾಹಕರ ಬೆಂಬಲವೇ ಕಾರಣ ಇನ್ನಷ್ಟು ಹೆಚ್ಚು ಸರ್ವಿಸ್ ಅನ್ನು ನಾವು ಗ್ರಾಹಕರಿಗೆ ನೀಡಲಿದ್ದೇವೆ ಕಾರು ಸರ್ವಿಸ್ಗೆ ಪಿಕ್ ಅಂಡ್ ಡ್ರಾಪ್ಗೆ ನಾವು ಯಾವುದೇ ಶುಲ್ಕ ವಿಧಿಸುವುದಿಲ್ಲ ಉಚಿತವಾಗಿ ಮಾಡಿಕೊಡುತ್ತೇವೆ ಎಂದು ವರುಣ್ ಗ್ರೂಪ್ನ ವ್ಯವಸ್ಥಾಪಕ ನಿರ್ದೇಶಕ ವರುಣ್ ದೇವ್ ಅವರು ಹೇಳಿದರು Bangalore City. So, Maran Motors has six showrooms, ten workshops, two driving schools, one commercial outlet, and one true value in the city of Bangalore. So, that is our 20 touch points. And uh, we offer the best customer satisfaction, the best uh, sales service experience to all our customers. So, we feel uh, with the support of uh, the Bangalore customers and our processes, we will be very successful from Nexa Ayapanagar service facility. ಥ್ಯಾಂಕ್ ಯು ಆ್ಯಂಡ್ ಲುಕ್ ಫಾರ್ ಟು ಯುವರ್ ಸಪೋರ್ಟ್ ಸೊ ವರುಣ್ ಮೋಟರ್ಸ್ ಇವತ್ತು ನಾವು ಟ್ವೆಂಟಿ ಏತ್ ಟಚ್ ಪಾಯಿಂಟ್ ಓಪನ್ ಮಾಡಿದ್ದೀವಿ ಅಯ್ಯಪ್ಪ ನಗರಲ್ಲಿ ಸೊ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾವು ವರುಣ್ ಮೋಟರ್ಸ್ ಕರ್ ಕರ್ನಾಟಕ ಬಂದಿದ್ದೀವಿ ಸೊ ವಿತ್ ಇನ್ ಸ್ಪ್ಯಾನ್ ಆಫ್ ಸೆವೆನ್ ಇಯರ್ಸ್ ಟ್ವೆಂಟಿ ಟಚ್ ಪಾಯಿಂಟ್ಸ್ ಮಾಡಿದ್ದೀವಿ ಅಂದರೆ ಬಿಕಾಸ್ ಆಫ್ ಓನ್ಲಿ ಕಸ್ಟಮರ್ ಬ್ಲೆಸ್ಸಿಂಗ್ಸ್ ಆ್ಯಂಡ್ ದಿ ಸರ್ವಿಸ್ ವಾಟ್ ವಿ ಪ್ರೊವೈಡ್ ಟು ದ ಕಸ್ಟಮರ್ಸ್ ಸೊ ಅದಕ್ಕೋಸ್ಕರ ಲಾಸ್ಟ್ ಇಯರ್ ದಿ ಪ್ರೆಸ್ಟಿಜಿಯಸ್ ಅವಾರ್ಡ್ ರಾಯಲ್ ಪ್ಲಾಟಿನಮ್ ಆಲ್ಸೋ ನಮಗೆ ಬಂದಿದೆ ಮಾರುತಿಯಿಂದ ಸೊ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನಲ್ಲಿ ನಾವು ನಂಬರ್ ಒನ್ ಇದ್ದೀವಿ ಕರ್ನಾಟಕದಲ್ಲಿ ಸೊ ಈಗೇ ನಮಗೆ ಕಸ್ಟಮರ್ ಬ್ಲೆಸ್ಸಿಂಗ್ಸ್ ಬೇಕು ಹಾಗೆ ನಾವು ಸರ್ವಿಸ್ ಹಂಡ್ರೆಡ್ ಪರ್ಸೆಂಟ್ ಎನ್ಶೂರ್ ಮಾಡ್ತೀವಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಇಲ್ಲಿರೋ ಕಸ್ಟಮರ್ಸ್ಗೆ ಅರೌಂಡ್ ಟೆನ್ ಕಿಲೋಮೀಟರ್ಸ್ ರೇಡಿಯಸ್ನಲ್ಲಿ ಇಷ್ಟು ದೊಡ್ಡ ವರ್ಕ್ಶಾಪು ಇಲ್ಲ ಮತ್ತು ವರ್ಲ್ಡ್ ಕ್ಲಾಸ್ ಫೆಸಿಲಿಟೀಸ್ ಹೊಸ ವರ್ಕ್ಶಾಪ್ ಆಲ್ ಟ್ರೈನ್ಡ್ ಟೆಕ್ನಿಷಿಯನ್ಸ್ ಇದ್ದಾರೆ ಸೊ ಅದಕ್ಕೋಸ್ಕರ ನೀವು ಮತ್ತೆ ನಾವು ಪಿಕಪ್ ಆ್ಯಂಡ್ ಡ್ರಾಪ್ ಆಲ್ಸೋ ಆಗ ಮಾಡ್ತಾಯಿದ್ದೀವಿ ಸೊ ಪಿಕಪ್ ಆ್ಯಂಡ್ ಡ್ರಾಪ್ಗೆ ನಮ್ಮ ಚಾರ್ಜಸ್ ಏನು ಮಾಡಲ್ಲ ಅದಕ್ಕೆ ಸೊ ನೀವು ನಿಮ್ಮ ಕಾರ್ ಸರ್ವೀಸ್ಗೆ ಓನ್ಲಿ ಒಂದು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಂಡು ಹ್ಯಾಪಿಗೆ ಇರ್ಬೋದು ಸೊ ನಮ್ಮವರೇ ಎಲ್ಲ ನಿಮ್ಮ ಗಾಡಿನ ತೊಗೊಂಡು ಬಂದು ಸರ್ವಿಸ್ ಮಾಡಿ ವಾಪಸ್ಸು ರಿಟರ್ನ್ ನಿಮಗೆ ಐ ಮೀನ್ ಡೆಲಿವರಿ ಕೊಡ್ತಾರೆ ಸೊ ಅದಕ್ಕೋಸ್ಕರ ದಯವಿಟ್ಟು ಸರ್ವಿಸ್ ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ಕೊಳ್ಳಿ ಅಯ್ಯಪ್ಪನಗರ್ ಫ್ರಮ್ ಟುಡೇ ಇಂದ